ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನನ್ನ ಚಾನಲ್ ಏನೋ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾವು ಕಾರ್ಗೆ ಪೂಜೆ ಮಾಡಿಸ್ಬೇಕು ಅಂತ ಚಿಕ್ಕೊರಟಗೆರೆ ಅಂದರೆ ಆದಿಶಕ್ತಿ ಕೆಂಪಮ್ಮ ದೇವಿ ನೆಲೆಸಿರೋ ಅಂಥ ಜಾಗಕ್ಕೆ ಹೋಗ್ತಿದ್ವಿ. ಮಧ್ಯ ಎಲ್ಲ ಪೂಜೆ ಸಾಮಾನು ತೊಗೊಬೇಕಾಗಿತ್ತು, ಅದಕ್ಕೋಸ್ಕರ ನಿಲ್ಲಿಸಿ ವ್ಯಾಪಾರ ಮಾಡ್ತಿದ್ರು. ಅದು ನಮ್ಮ ಮನೆ ದೇವರು ಕೂಡ. ಅಮ್ಮ ಪೂಜೆ ಸಾಮಾನು ಎಲ್ಲನೂ ತೊಗೊಂಬಂತು. ಆಮೇಲೆ ಕಾರೊಳಗೆ ಇಟ್ಕೊಂಡು ನಾವು ಅಲ್ಲಿಂದ ಹೊರಟು. ನಾವು ಹೋಗ್ಬೇಕಾದ್ರೆ ಶಿವಗಂಗೆ ರೋಡ್ ಮೇಲೆ ಹೋಗ್ತಿದ್ದೋ. ಶಿವಗಂಗೆ ಬೆಟ್ಟ ಒಂದು ಟೂರಿಸ್ಟ್ ಪ್ಲೇಸ್ ಆಗಿರುತ್ತೆ. ಈ ವೀಕೆಂಡ್ಸ್ ಬಂತು ಅಂದರೆ ಇಲ್ಲಿ ತುಂಬ ಕ್ಯೂ ಇರುತ್ತೆ. ಕಾರ್ಗಳು ನೋಡ್ಬೋದು ನೀವು, ಸಾಲಾಗಿ ನಿಂತಿದೆ. ಇದು ದಕ್ಷಿಣ ಕಾಶಿ ಅಂತಲೇ ತುಂಬ ಫೇಮಸ್ ಆಗಿರುವಂಥ ಜಾಗ. ಶಿವಗಂಗೆ ಪಕ್ಕದಲ್ಲಿರೋ ಎಣ್ಣೆ ಹೊಳೆ ಗಣೇಶ. ಇಲ್ಲಿ ಎಲ್ಲ ಹೊಸ ವೆಹಿಕಲ್ಗೂ ಪೂಜೆ ಮಾಡಿಸ್ತಾರೆ. ಅಲ್ಲಿ ತುಂಬ ರಶ್ ಇತ್ತು, ಅದಕ್ಕೆ ನಾವು ಮೊದಲು ನಮ್ಮ ಮನೆದೇವ್ರಿಗೆ ಹೋಗೋಣ ಅಂತ ಹೊರಟು. ಬರಬೇಕಾದ್ರೆ ಪೂಜೆ ಮಾಡಿಸ್ಕೊಂಡು ಬರ್ತಿದ್ದು. ಇನ್ನಷ್ಟು ವಿಡಿಯೋಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಲ್ಲಿರೋ ಜನಗಳ ನಂಬಿಕೆ ಏನಪ್ಪ ಅಂದರೆ, ಎಣ್ಣೆ ಹೊಳೆ ಗಣೇಶ ದೇವರಿಗೆ ಪೂಜೆ ಮಾಡಿಸಿದ್ರೆ ಅಪಘಾತಗಳು ಆಗಲ್ಲ ಅಂತ. ಇದು ಕೆಂಪಮ್ಮ ದೇವಿಯ ಕೆರೆ. ಅದೇ ದೇವ್ರ ಕಾರ್ಯ ಮಾಡಬೇಕಂದ್ರೂ ಈ ಕೆರೆಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಈಗ ನೋಡಿ ಎಂಟ್ರೆನ್ಸ್ ಕಾಣಿಸ್ತಾ ಇದೆ. ನಾವಿವಾಗ ದೇವಸ್ಥಾನ ಹತ್ರ ಬರ್ತಾ ಇದ್ದೀವಿ. ಬಂದು ಆಯಿತು. ಇದು ಎಂಟ್ರೆನ್ಸು. ನಾವು ಅಲ್ಲಿ ಕಾರ್ನ ಪಾರ್ಕ್ ಮಾಡಿಬಿಟ್ಟು ಒಳಗೋಗ್ಬೇಕು. ದೇವಸ್ಥಾನದ ಬಾಗಿಲು ಇದು. ಆದಿಶಕ್ತಿ ಕೆಂಪಮ್ಮ ದೇವಿ. ಪೂಜೆ ಮಾಡಿಸ್ಕೊಂಡು ಈಚೆ ಬಂದು ಕಂಬಕ್ಕೆ ನಮಸ್ಕಾರ ಮಾಡಿಕೊಂಡು ಕಾರಿಗೆ ಪೂಜೆ ಮಾಡಿಸೋಕ್ಕೋಸ್ಕರ ನಮ್ಮ ಮಾಮ ಮತ್ತು ನಮ್ಮ ಡ್ಯಾಡಿ ಇಬ್ಬರು ರೆಡಿ ಮಾಡ್ತಿದ್ರು ಕಾರ್ನ. ದೇವಸ್ಥಾನಕ್ಕೆ ಹೋದರೆ ಏನೋ ಒಂಥರ ಪಾಸಿಟಿವ್ ವೈಬು. ಪೂಜೆ ಮಾಡೋಕ್ಕೋಸ್ಕರ ಅರ್ಚಕರು ಬಂದು ಕಾರಿಗೆಲ್ಲ ಬಟ್ಟಿಕ್ಕಿ ಓಂ ಅಂತ ಬರೆದ್ರು. ಸುತ್ತ ಅರಿಶಿನ ಕುಂಕುಮ ಇಕ್ಕಿ ಪೂಜೆ ಮಾಡಿದ್ರು. ಪೂಜೆ ಆದಮೇಲೆ ದೃಷ್ಟಿ ತೆಗಿಯೋಕ್ಕೋಸ್ಕರ ನಿಂಬೆಹಣ್ಣ ನ್ಯೂಳ್ಸಿ ಕಾರಡೆ ಇಕ್ಕಿ ಮೂವ್ ಮಾಡ್ತೀವಿ. ಪೂಜೆ ಎಲ್ಲ ಆದಮೇಲೆ ದೇವರಿಗೆ ಇನ್ನೊಂದು ಸಲ ಕೈ ಮುಗಿದು ಅಲ್ಲಿಂದ ಹೊರಡ್ತೀವಿ. ರಿಟರ್ನ್ ಬರ್ಬೇಕಾದ್ರೆ ನಾವು ಹೊರಟಿದ್ದು ಎಣ್ಣೆ ಹೊಳೆ ಗಣೇಶಂಗೆ. ಅಲ್ಲಿ ಹೋಗ್ಬೇಕಾದ್ರೆ ಫುಲ್ ಗ್ರೀನರಿ ತೋಟ ಎಲ್ಲ ಇತ್ತು, ಅದನ್ನೊಂದು ವೀಡಿಯೋ ಮಾಡಿಕೊಂಡು. ದೇವಸ್ಥಾನಕ್ಕೆ ಹೋದರೆ ಎಷ್ಟು ಪಾಸಿಟಿವ್ ವೈಬ್ ಸಿಗುತ್ತೋ ಅಷ್ಟೇ ಪಾಸಿಟಿವ್ ವೈಬ್ ಹಸಿರು ಗಿಡಗಳನ್ನ ನೋಡಿದಾಗ ಸಿಗುತ್ತೆ ಅಂತ ನನ್ನ ಅನಿಸಿಕೆ. ಅಂತ ಯೋಚನೆ ಮಾಡೋಷ್ಟ್ರೊಳಗೆ ದೇವಸ್ಥಾನ ಬಂದೇ ಬಿಡುತ್ತು. ಇನ್ಯಾಕೆ ವೆಯ್ಟ್ ಮಾಡೋದು ಅಂತ ನಾನು ನನ್ನ ತಂಗಿ ಬೇಗ ಬೇಗ ಓಡೋಗ್ಬಿಟ್ಟು, ಯಾಕಂದರೆ ಕಾಲು ಬೇರೆ ಸುಡ್ತಾ ಇತ್ತು ಅಲ್ಲಿ. ಅಲ್ಲೋಗಿ ನೋಡಿದ್ರೆ ತುಂಬ ರಶ್ ಇತ್ತು. ರಶ್ ಎಷ್ಟೊತ್ತಾದರೂ ಕಮ್ಮಿನೇ ಆಗಲಿಲ್ಲ. ಹೆಂಗೋ ಮಾಡಿ ಒಳಗೆ ಹೋದೋ ನಾವು. ಈಗ ನೀವು ಗರ್ಭಗುಡಿಲಿರುವಂಥ ಗಣೇಶನ ನೋಡ್ಬೋದು. ದೇವ್ರಿಗೂ ಪೂಜೆ ಮಾಡಿಸ್ಕೊಂಡು ಕಾರ್ಗೂ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಪ್ರಸಾದನೂ ಕೊಡ್ತಿದ್ರು, ತಿನ್ಕೊಂಡು ಅಲ್ಲಿಂದ ಹೊರಟೋ ನಾವು. ಒಂದು ಫೋಟೋ ತಗೊಂಡು ಬಂದು.